ನಂಜನಗೂಡು ತಾಲೂಕಿನಲ್ಲಿ 5,000 ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗಿನ ಬೆಳೆಯನ್ನು ಬೆಳೆಯಲಾಗುತ್ತಿದ್ದು, ಜಿಲ್ಲೆಯಲ್ಲೇ ನಂಜನಗೂಡು ತಾಲೂಕು ಪ್ರಥಮ ಸ್ಥಾನದಲ್ಲಿದೆ ಎಂದು ಶಾಸಕ ದರ್ಶನ್ ತಿಳಿಸಿದರು. ನಗರದ ತೋಟಗಾರಿಕೆ ಇಲಾಖೆ ಕಚೇರಿಯಲ್ಲಿ ಸೋಮವಾರ ತೆಂಗು ಮತ್ತು ತಾಳೆ ಬೆಳೆ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ರೈತರು ತೆಂಗಿನ ಗಿಡಗಳನ್ನು ಮಗುವಿನ ಹಾಗೆ ಪೋಷಣೆ ಮಾಡಿ ಬೆಳೆಸುತ್ತಾರೆ. ಆದರೆ ಕಾಡು ಹಂದಿಗಳ ದಾಳಿಯಿಂದ ತೆಂಗಿನ ಗಿಡಗಳನ್ನು ನಾಶ ಮಾಡುತ್ತವೆ. ಇದರಿಂದ ದೇಶದ ಕೆಲ ರೈತರು ಜಮೀನುಗಳನ್ನು ಮಾರಾಟ ಮಾಡುವ ಪರಿಸ್ಥಿತಿಗೆ ಹೋಗಿದ್ದಾರೆ. ಜೊತೆಗೆ ಬೇರೆ ಬೇರೆ ಪ್ರದೇಶಗಳಿಂದ ನಮ್ಮ ತಾಲೂಕಿಗೆ ಬಂದು ಜಮೀನುಗಳನ್ನು ಖರೀದಿ ಮಾಡಿ ಕೃಷಿ ಮಾಡ್ತಾರೆ. ಅಧಿಕಾರಿಗಳು ತಾಲೂಕಿನ ರೈತರಿಗೆ ಹೆಚ್ಚಿನ ಸಲಹೆಗಳನ್ನು ನೀಡಿ ಕೃಷಿ ಮಾಡುವಂತೆ ಪ್ರೋತ್ಸಾಹಿಸಬೇಕಾಗಿದೆ. ಕಾಲಕಾಲಕ್ಕೆ ತೆಂಗು ಮತ್ತು ತಾಳೆ ಹಾಗೂ ಅಡಿಕೆ ಬೆಳೆಗಳಿಗೆ ತಗುಲುವ ರೋಗಗಳ ಬಗ್ಗೆ, ಔಷಧಿ ಸಿಂಪಡಣೆ ಬಗ್ಗೆ ತರಬೇತಿಗಳನ್ನು ನೀಡಬೇಕಾಗಿದೆ ಎಂದರು.
ಇನ್ನು ಬಿಟ್ಟು ನಮ್ಮಲ್ಲಿ ತೆಂಗನ್ನ ಹೆಚ್ಚಿನ ಬೆಲೆಗೆ ಖರೀದಿ ಮಾಡುವವರು ಸಾಕಷ್ಟು ಜನ ಕಡಿಮೆ, ಅವತ್ತಿನ ದಿವಸನೇ ಪೇಮೆಂಟ್ ಕೊಡೋರು ಸಾಕಷ್ಟು ಜನ ಕಡಿಮೆ. ಅದರಿಂದ ಈಗ ನಮ್ಮಲ್ಲಿ ತೆಂಗಿನ ಉಪಯೋಗಿಸ್ಕೊಂಡು ಬೈ ಪ್ರಾಡಕ್ಟ್ಸ್ ಯಾವ ರೀತಿ ಮಾಡ್ಬೋದು, ಇನ್ನೂ ಹೆಚ್ಚಿನ ಇನ್ಕಮ್ ಜನರೇಷನ್ ಮಾಡಲಿಕ್ಕೆ ತೆಂಗಿನ ಒಳ್ಳೆ ಬೆಳೆ, ಅನಂತರ ನಮ್ಮ ರೈತರು ಕೂಡ ಒಳ್ಳೆ ಬೆಲೆಯನ್ನ ಕೊಡಿಸುವಂಥದ್ದು ನಮ್ಮ ಪ್ರಾಮುಖ್ಯತೆ ಇವತ್ತು ಆಗಿರ್ಬೇಕು. ಅದ್ರ ಬಗ್ಗೆ ಕೂಡ ತಾವು ಯಾವ ರೀತಿ ಮಾರ್ಕೆಟ್ ಮಾಡೋದು, ಯಾವ ರೀತಿ ಹೆಚ್ಚಿನ ಬೆಲೆಗೆ ನಾವು ತೆಂಗನ್ನ ನೀಡ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತು ಕೊಡಬೇಕಾಗ್ತದೆ.
ಇನ್ನು ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಸಹಾಯಕ ನಿರ್ದೇಶಕ ಚಂದ್ರು, ವಿಜ್ಞಾನಿಗಳಾದ doctor Prasad, doctor Vinayaka, doctor Prasad ಸೇರಿದಂತೆ ತೆಂಗು ಬೆಳೆಗಾರರು, ರೈತ ಸಂಘದ ಪದಾಧಿಕಾರಿಗಳು ಹಾಜರಾಗಿದ್ದರು. Kumar, CTV news, Nanjangud.